ಈಕೆ ಹೇಳ್ತಾಳ, ಆಕೆ ಬಂದು ಏನ್ ಹೇಳ, ಆಕೆ ಬಂದು ಏನ್ ಹೇಳಿದ್ಲು? ಚಿಂತ್ಯಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಕಿ, ನಿನ್ನ ಗಂಡ ಅಲ್ಲಿ ಯಾವಾಕಿ ಕೂಡ ನಗುತ್ತಿದ್ನ, ಕುಲುಕುಲು ಅಂತ ನಗುತ್ತಿದ್ರು, ಕೈ ಕೈ ಹಿಡಿದು ನಗುತ್ತಿದ್ರು ಅಂತ ಹೇಳಿದ್ಲು. ಮತ್ತೆ ಯಾವಾದ್ರ ಅನುಮಾನ ಪಿಶಾಚಿ ಇತ್ತಂದ್ರ, ಈ ಲೋಕದೊಳಗ ಚಾಡಿ ಹೇಳಿದರ ಸಂಸಾರ ಕೆಟ್ಟಿಲ್ಲ ಯವ್ವ. ಚಾಡಿ ಹೇಳಿದರ ಮಾತು ಯಾವ ಕೇಳ್ಯಾವ ಅವು ಸಂಸಾರ ಕೆಟ್ಟು ಹೋಗ್ಯಾವ. ಕಲಬುರಗಿಯ ಶರಣ ಬಸವೇಶ್ವರರ ಅಣ್ಣ ತಮ್ಮ ಬಹಳ ಅನ್ಯೋನ್ಯವಾಗಿದ್ದಾಗ ಪಕ್ಕದ ಮನೆ ಹೆಣ್ಮಗಳು ಬರೀ ಒಂದು ಚಾಡಿ ಹಿಡಿದಕ್ಕೆ ಸಂಸಾರ ಒಡೆದು ಛಿದ್ರವಾಗಿ ಹೋತಿ ಈ ಸಮಾಜದಾಗ. ಎಷ್ಟು ಚಂದ ಹೇಳ್ತಾರೆ ಯವ್ವ ಚಾಡಿ. ಅದಕ್ಕಾಗಿ ಹುಟ್ಟಿರ್ತಾವ ಕೆಲವೊಂದು. ಅದಕ್ಕಾಗಿ ಕೆಲಸ ಏನು ಇರಂಗಿಲ್ಲ. ಮನೆಗೆ ಬೀಗರು ಬಂದಿರ್ತಾರ, ಮನ್ಯಾಗ ನೋಡ್ರ ಹಾಲು ಇರಂಗಿಲ್ಲ. ಎದ್ರ ಮನೆ ಹೋಗಿ ಹಾಲು ಇಸ್ಕೊಂಡ್ ಬರ್ಬೇಕು. ಹ್ಞೂ ಹ್ಞೂ ಬರ್ರಿ ಇಲ್ಲಿ ಕೂಡ್ರಿ ನಾ ಬರ್ತೀನಿ ಅಂತೇಳಿ ಒಂದು ಗ್ಲಾಸ್ ತೊಗೊಂಡು ಹಿಂಗೆ ಮುಚ್ಕೊಂಡು ಮಾತಾಡ್ಕೊಂತೀರಿ ನಾ ಬರ್ತೀನಿ ಅಂತ ಹಿಂಗೆ ಹೋಗಿ ಪಟಕ್ಕನ ಎದ್ರ ಮನೆಗೆ ಹೋಗ್ತಾರೆ. ಏನು ಮಾಡಕತ್ತೀರಿ ಶಾರದಕ್ಕವ್ರಿ? ಐ ಬಾ, ಏನು ಮಾಡಕತ್ತಿ? ಹಾಂ ಏನಿಲ್ಲ, ಮನೆಗೆ ಬೀಗರು ಬಂದಾರು, ಸ್ವಲ್ಪ ಹಾಲು ಕೊಡ್ರಿ. ಹಾಲು ಇಸ್ಕೊಂಡ್ ಬರ್ಬೇಕಿಲ್ಲ, ಹಂಗಿಲ್ಲ, ತೃಪ್ತಿ ಆಗಲ್ಲ ಆಕಿಗೆ. ಯವ್ವ ಏನು ಕರ್ಮ ಅಕ್ಕವ್ರೆ ನಿಮ್ಮದು, ನೀವು ನೋಡ್ರಿ ಎಷ್ಟು ದುಡಿತೀರಿ, ಆದ್ರೆ ನಿಮ್ಮತ್ತಿ ಊರ್ ಮಂದಿ ಚಾಡಿ ಎಲ್ಲ ನಿಮ್ದ ಹೇಳ್ತಾಳೆ. ಯವ್ವ ಏನು ಕರ್ಮ ಐತಿ ಯವ್ವ, ನಾನಾಗಿದ್ರೆ ಇರ್ತಿದ್ದಿಲ್ಲವ್ವ, ಬಾವಿ ನೋಡ್ಕೆತ್ತಿದ್ನ ಅಂತಾಳೆ ಈಕಿ. ಆಯ್ತು, ಅಲ್ಲಿ ಬೆಂಕಿ ಹಚ್ಚಿ ಬಂದ್ಬಿಡೋದು. ಆ ಹೆಣ್ಮಗಳು ಬರ್ತಾಳೆ, ಯವ್ವ ನಮ್ಮ ಮನೆ ಬೀಗರು ಬಂದಾರ, ಒಲಿ ಹಚ್ಚಕ್ಕೆ ಕಡ್ಡಿ ಪೆಟ್ಟಿಗಿಲ್ಲ, ಸ್ವಲ್ಪ ಕಡ್ಡಿ ಪಟ್ನ ಕೊಡು ಅಂದಾಗ ಈಕಿ ಅಂತಾಳ ಸೊಸಿ, ಯವ್ವ ಕಡ್ಡಿ ಪೆಟ್ಟಿಗೆ ಒಯ್ದ್ರ ನಿಮ್ಮದು ಒಂದ ಒಲಿ ಹಚ್ಚುತ್ತಿದಿ, ಹೊರಗೆ ನಮ್ಮ ಅತ್ತಿ ಕುಂತಾಳ ಕಟ್ಟಿ ಮೇಲೆ, ಆಕಿನ ಕರ್ಕೊಂಡೋಗಿ ಇಡೀ ಊರಿಗೆ ಬೆಂಕಿ ಹಚ್ಚುತ್ತಾಳ ಅಂತ ಆಕಿ ಹೇಳ್ತಾಳ. ಎಷ್ಟು ಮಜಾ ಐತಲ್ಲ ಸಂಸಾರ. ಆ ಚಾಡಿ ಹೇಳುವಂತ ಜಗದೊಳಗ ನಾವು ಇದ್ದೀವಿ, ಚಾಡಿಯ ಮಾತು ಕೇಳಬೇಡಂತದ ಜಾನಪದ ಗರತಿ. ಹೆಣ್ಮಗಳು ಕಸ ಹೊಡಿಯಕತ್ತಿದ್ಲು, ಮುಂಜಾನೆ ಅದು ಎಂಡಿ ಕಸ ಬಳಿಯಕತ್ತಿದ್ಲು, ಬಂತಿದು ಚಾಡಿ ಮಾರಿ, ಚಾಡಿ ಮಾರಿ ಬಂತು. ಈ ಹೆಣ್ಮಗಳು ಬಹಳ ಸುಂದರವಾಗಿ ಕಸ ಹೊಡಿಯೋದನ್ನ ನೋಡಿ ಈಕೆ ಹೇಳ್ತಾಳ, ಎಷ್ಟು ಚಂದ ಹೇಳ್ತಾಳ. ಚಿಂತ್ಯಾಕ ಮಾಡ್ತಿದಿ ಚಿಪ್ಪಾಟಿ ಮುಖದಾಕಿ, ನಿನ್ನ ಗಂಡ ಅಲ್ಲೊಬ್ಬಾಕಿ ಗೂಡ ನಗುತ್ತಿದ್ದ. ಈಕೆ ಹೇಳ್ತಾಳ, ಚಿಂತ್ಯಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಗಿ, ನಿನ್ನ ಗಂಡ ಅಲ್ಲಿ ಯಾರ ಒಬ್ಬ ಹೆಣ್ಮಗಳು ಕೂಡ ಕಿಲ ಕಿಲ ನಗುತ್ತಿದ್ದ ನಗುತ್ತಿದ್ದ ಅಂತ ಹೇಳ್ತಾಳ. ಇದಕ್ಕೆ ಉದ್ಯೋಗ ಏನೂ ಇಲ್ಲ. ಎಣ್ಣೆ ಕಸ ಬಳಿಯುವಂತ ಹೆಣ್ಮಗಳು ಬಹಳ ಬುದ್ಧಿವಂತ ಹೆಣ್ಮಗಳು ಅಕ್ಕಿ ಅಂತಾಳ, ಇದ್ರ ಚಟನೇ ಹಿಂಗೈತಿ ಇದ್ರದ್ದು. ಯಾವ ಚಲೋ ಸಂಸಾರ ಅದು ಮುರಿಯೋದು ಇದ್ರದ್ದು ಚಟ ಐತಿ ಅಂತೇಳಿ ಆಕಿ ಗೊತ್ತಿತ್ತು ಮೊದಲು ಯಾರು ಹೆಂಗದ್ರ ಅನ್ನೋದು ಗೊತ್ತಾಗುತ್ತೆ ನೋಡು. ಅವಾಗ ಆಕಿ ಅಂತಾಳ, ನಕ್ಕಾರೆ ನಗಲವ್ವ ನಗುಮುಖದ ಕ್ಯಾದಿಗೆ ಸುರ ಸುಂದರಂಗ ನನ್ನ ಗಂಡ. ಈಕಿ ಹೇಳ್ತಾಳ, ಆಕಿ ಬಂದು ಏನ್ ಹೇಳ, ಆಕಿ ಬಂದು ಏನ್ ಹೇಳಿದ್ಲು, ಚಿಂತ್ಯಾಕ ಮಾಡ್ತಿದಿ ಚಿಪ್ಪಾಡಿ ಮುಖದಾಕಿ, ನಿನ್ನ ಗಂಡ ಅಲ್ಲಿ ಯಾವಾಕಿ ಕೂಡ ನಗುತ್ತಿದ್ನ, ಕುಲುಕುಲ ಅಂತ ನಗುತ್ತಿದ್ರು, ಕೈ ಕೈ ಹಿಡಿದು ನಗುತ್ತಿದ್ರು ಅಂತ ಹೇಳಿದ್ಲು. ಮತ್ತೆ ಯಾವ್ದಾರ ಅನುಮಾನ ಪಿಶಾಚಿ ಇತ್ತಂದ್ರ ನಗುತ್ತ ನಾನು ಮಾಡ್ ತಡಿ ನಿನಗ ಅಂತೇಳಿ ಆಧಾರ್ ಕಾರ್ಡು MAT bag ಹಾಕ್ಯಂಡು ಹೋಗ್ಬಿಡ್ತಿತ್ತು ಬಸ್ಸಿಗೆ. ಆಕಿ ಹಂಗಲ್ಲ, ಬುದ್ಧಿವಂತ ಹೆಣ್ಮಗಳು. ಆಕಿ ಹೇಳ್ತಾಳ ಚಾಡಿ ಹೇಳಕ್ಕೆ ಬಂದಾಕಿಗೆ, ಯವ್ವ ನಕ್ಕಾರ ನಗಲೆವ್ವ ನಗುಮುಖದ ಖ್ಯಾದಿಗೆ, ನನ್ನ ಗಂಡ ಯಾವತ್ತು ನಗುಮುಖದ ಖ್ಯಾದಿಗೆ ಇದ್ದಂಗ, ನಾ ಮುಡಿದ ಹೂವ ಅವಳು ಒಂದು ಗಳಿಗೆ ಮುಡಿಲಿ ಅಂತಾಳೆ ಈ ಹೆಣ್ಮಗಳು. ದಿನಾ ಮುಡ್ತೀನಿ ಕ್ಯಾದಿಗೆ ಹೂವು ಅಂತಿದ್ದು ಹಿಂದಕ್ಕ, ನಿಮ್ಮ ಗೊತ್ತಿರಬೇಕು ಹಳೆ ಮಂದಿಗೆ. ಏನು ಘಮ ಘಮ ವಾಸನೆ ಈಗನೂ ಎಲ್ಲಿ ಪ್ಲಾಸ್ಟಿಕ್ ಹೂವಕ್ಕೆ ಶೆಂಟ್ ಹೊಡ್ಕೊಂಡು ಹಾಕ್ಯಂತಾವ ಕಿವ್ಯಾಗ. ಈಗ ಎಲ್ಲಿದ ಒರಿಜಿನಲ್ ಇಲ್ಲ, ಎಲ್ಲ ಡೂಪ್ಲಿಕೇಟ್, ಎಲ್ಲ ಡೂಪ್ಲಿಕೇಟ್. ಇಬ್ರು ಗೆಳತಿಯರು ಬಂದಿದ್ರಂತ ನಾಟಕ ನೋಡಕ್ಕೆ. ಯವ್ವ ಏನು ಬಂಗಾರ ಇಟ್ಕೊಂಡಿದ್ಯಲ್ಲ, ಏಯ್ ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್. ಯವ್ವ ಎರಡೂ ಮಕ್ಳು ಕರ್ಕೊಂಬಂಡಿಯಲ್ಲ ಹೆಂಗ ನಿನವನು ಎಲ್ಲ ನನವಲ್ಲ, ಇದು ಡೂಪ್ಲಿಕೇಟ್. ಯವ್ವ ತಾಳೆ ಹಾಕೊಂಡು ಬಂದಿದಲ್ಲ, ಏನು ಚಂದ ಐತೆ ಕರಿಮಣಿ ಸರ, ಇದು ಒರಿಜಿನಲ್ ಅಲ್ಲ ಡೂಪ್ಲಿಕೇಟ್. ಮತ್ತೆ ನಿನಗೆ ಮದುವೆ ಆಗೈತೆ ಗಂಡ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಕೇಳಿಲ್ಲ ಆಕಿ. ಯಾರ ಚಿಂತೆ ಅವ್ರಿಗೆ ನೋಡು. ಅದಕ್ಕ ನಕ್ಕಾರೆ ನಗಲವ್ವ ನಗುಮುಖದ ಖ್ಯಾದಿಗೆ, ನಾ ಮುಡಿದ ಹೂವು ದಿನನಿತ್ಯ ನಾ ಹೂವ ಮುಡ್ತೀನಿ ಕ್ಯಾದಿಗೆ ಹೂವ, ನನ್ನ ಗಂಡ ನಗುಮುಖದ ಖ್ಯಾದಿಗೆ ಇದ್ದಂಗ. ನಾ ದಿನ ಮುಡ್ತೀನಿ, ಅವಳು ಇವತ್ತೊಂದು ದಿವಸ ಮುಡಿಲಿ ಬಿಡು, ನಿನಗ್ಯಾಕೆ ಸಂಕಟ ಅಂದಾಗ, ಅಯ್ಯ ಅಯ್ಯ ನಿನಗೆ ಹೇಳಕ್ ಬಂದ್ ನೋಡ್ ನಾನು, ನನಗೆ ಬುದ್ಧಿಲ್ಲ, ನಾ ತೊಗೊಂಡು ಹೊಡ್ಕೋಬೇಕು, ಹೋಗು ಹೊಡ್ಕ. ಇವ್ರ ಸಂಸಾರ ನೆಟ್ಟಗುಳಿತು. ಏನು ಚಂದ ಪ್ರಾಕ್ಟೀಸ್ ಮಾಡಿರ್ತಾರೆ ಯವ್ವ. ನಾಲ್ಕೈದು ಮಂದಿ ಕುಂತಿರ್ತಾರೆ ನೋಡ್ಬೇಕು, ಮನೆ ಮುಂದ ಕಟ್ಟಿ ಕಟ್ಟಿ ಮೇಲೆ ಕುಂತಿರ್ತಾರೆ. ಈಗ ಗೊತ್ತಾಯ್ತ ಇನ್ನು ಸಾರವ್ವ ಅದು ಎಷ್ಟು ಚಂದ. ಅದು ಯಾರ ಸುದ್ದಿ, ಧಾರವಾಡ ಸುದ್ದಿ ಮಾತಾಡ್ತಿರ್ತೇವೆ ಇವು, ಗೊತ್ತೈತೆ ನಿನಗ? ಅವು ನಟಿಯರಿಗೆ ಬರಂಗಿಲ್ಲ ಆ್ಯಕ್ಷನ್, ಇವ್ರಿಗೆ ಭಾಳ ಚಂದ ಬರ್ತಿರ್ತಾವ. ಏನು ಆಕಿ ಅದಾಳಲ್ಲ ಆಕಿ, ಆಕಿ ಗಂಡ ಅಲ್ಲ. ಇವ್ರು ಯಾರ ಬಗ್ಗೆ ಚಾಡಿ ಮಾತಾಡ್ತಿರ್ತಾರ ಆ ಹೆಣ್ಮಗಳ ಬಂದ್ಬಿಡ್ತಾಳ. ಅವಾಗ ಈಕೆ ಅಂತಾಳೆ, ಏಯ್ ಆಕಿ ಬಂದು ಕೈ ಮಾಡಬೇಡ, ಕೈ ಮಾಡಬೇಡ, ಮತ್ತೇನು ಕಣಸನ್ನೇ ಮಾಡು, ಕೈ ಮಾಡಬೇಡ ಅಂದ್ರನ ಆಕಿ ಬಂದ್ಲು, ಏಯ್ ಕೈ ಮಾಡಬೇಡ, ಕಣಸ ಮಾಡು, ಹ್ಮ್ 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 ಹ್ಮ್.
ಅವಾಗ ಆ ಹೆಣ್ಮಗಳು ಕೇಳ್ತಾಳೆ, ಏನ್ರವ ಎಲ್ಲರೂ ಕುಂತಿಲ್ಲ, ಏನ ನಡೀತೈ? ಏನಿಲ್ಲ ಯವ್ವ, ನಮಗೇನ ಮಂದಿ ಸುದ್ದಿ ಮಾತಾಡ್ದೈತನ, ನಮ್ಮ ಸುದ್ದಿ ನಾವು ಮಾತಾಡ್ಕೈತಿ. ಭಾಳ ಒಂಟ್ಲಿಕ್ಕಿ ಮಾತಾಡೋದೇನು ಚಾಡಿ ಸುದ್ದಿನ. ಈ ಅವಗುಣಗಳಿದ್ರ ಭಗವಂತ ಮೆಚ್ಚೋದಿಲ್ಲ ಅಂತಾರ ಬಸವಣ್ಣನವರು. ದೇಹ
ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು ತವರಿಗೆ, ನಿನ್ನ ತವರಿಗೆ. ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು ತವರಿಗೆ, ನಿನ್ನ ತವರಿಗೆ. ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ, ಹೆಣ್ಣು ಲೋಕದ ಕಣ್ಣು ಎಂಬ ಗಾದೆಗೆ, ರತ್ನ ಪ್ರಯಳಾಗಬೇಕು ಸ್ತ್ರೀ ಬಾಳ ಭುವಿಗೆ, ರತ್ನ ಪ್ರಯಳಾಗಬೇಕು ಸ್ತ್ರೀ ಬಾಳ ಭುವಿಗೆ. ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು ತವರಿಗೆ, ನಿನ್ನ ತವರಿಗೆ, ತಂಗಿ ತವರಿಗೆ, ನಿನ್ನ ತವರಿಗೆ. ಅಡ್ಡದಾರಿ ತುಳಿವಲ್ಲಿ ಅಬತಿಯಾಗಬೇಕು, ದೊಡ್ಡ ಪಥವ ತುಳಿವಲ್ಲಿ ಸಬತಿಯಾಗಬೇಕು. ಮಗಳೇ, ಅಡ್ಡದಾರಿ ತುಳಿವಲ್ಲಿ ಅಬತಿಯಾಗಬೇಕು, ದೊಡ್ಡ ಪಥವ ತುಳಿವಲ್ಲಿ ಸಬತಿಯಾಗಬೇಕು. ಹಡೆದವರ ಮನದಲ್ಲಿ ಹಾಲಾಗಿ ಹರಿಬೇಕು, ಹಡೆದವರ ಮನದಲ್ಲಿ ಹಾಲಾಗಿ ಹರಿಬೇಕು, ಪಡೆದವರ ಬಾಳಿನಲ್ಲಿ ಬೆಳಕಾಗಬೇಕು, ಬೆಳಕಾಗಬೇಕು. ಹೆಣ್ಣು ತಂಗಿ, ಹೆಣ್ಣು ಕಣ್ಣಾಗಬೇಕು, ಒಳ್ಳೆ ಹೆಸರ ತರಬೇಕು ತವರಿಗೆ, ನಿನ್ನ ತವರಿಗೆ, ತಂಗಿ ತವರಿಗೆ, ನಿನ್ನ ತವರಿಗೆ, ನಿನ್ನ ತವರಿಗೆ, ನಿನ್ನ ತವರಿಗೆ.
ಕೀರ್ತಿ ತರುವಂತ ಈ ಹೆಣ್ಣು ಮಗಳು ಮನೆಗೆ ಒಬ್ಬಾಕಿ ಇದ್ಲಂದ್ರ ಆ ಮನೆತನದ ಕೀರ್ತಿ ಬೆಳಗುತ್ತದ. ಇಸ್ಲಾಂ ಧರ್ಮದಲ್ಲಿ ಕಾಲವನ್ನ ಕಳೆದ ಹಜ್ಜುಮ ಗುಣವಂತಿಯಾಗಿದ್ಲು. ಗುಣವಂತಿಯಾಗಿರುವಂಥ ಆಕೆಯ ಮಗನನ್ನ ಶಿವಸ್ವರೂಪಿಯಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ಟರ ಹತ್ತಿರ ವಿದ್ಯಾಭ್ಯಾಸಕ್ಕಾಗಿ ಕರೆದರು. ಶುಭ ಮುಹೂರ್ತ, ಶುಭ ದಿನ, ಶುಭ ಸಮಯ, ಶುಭವಾರ, ಶುಭ ತಿಥಿ, ಶುಭ ನಕ್ಷತ್ರ. ಗುರು ಒಲಿಮೆ ಆತಂದ್ರೆ ಎಲ್ಲದೂ ಶುಭನೇ ಇರ್ತದ. ವಾರ, ತಿಥಿ, ನಕ್ಷತ್ರಗಳ ಅವಶ್ಯಕತೆ ಇಲ್ಲ. ಮನಸ್ಸು ಚಲೋ ಇತ್ತಂದ್ರೆ ಎಲ್ಲ ದಿನಗಳು ಚಲೋ ಇರ್ತಾವ.
ನೋಡುವ ಭಾವ ಚಲೋ ಇರಬೇಕು, ನೋಡುವ ದೃಷ್ಟಿಕೋನ ಚಲೋ ಇರಬೇಕು, ನಂಬಿಕೆ ಇರಬೇಕು. ನಂಬಿಕೆಯಿಂದ ದೆವ್ವವನ್ನು ನೋಡಿದ್ರೆ ಅದು ದೇವರಾಗಿ ಕಾಣುತ್ತದ. ಅಪನಂಬಿಕೆ ಇಟ್ಟುಕೊಂಡು ನಾವು ಹೋದ್ರ ದೇವರ ಸಹಿತ ದೆವ್ವವಾಗ್ತದ. ಮನಸ್ಸಿನ ಭಾವನೆಗಳು ಇವೆಲ್ಲ. ಹಜರತ್ ಇಮಾಮ ಸಾಹೇಬ ತನ್ನ ಮಗವಾಗಿರ್ತಕ್ಕಂಥ ಶಿಶುನಾಳ ಶರೀಫ ನನ್ನ ಮಗನನ್ನ ಕರೆದುಕೊಂಡು ಗುಡಿಗೇರಿಯ ಕಲ್ಮಠಕ್ಕೆ ಬಂದ. ವಿರಕ್ತ ಮಠದ ಮಹಾಸ್ವಾಮಿಗಳಾಗಿರತಕ್ಕಂಥ ಸಂಗಮನಾಥ ಶಿವಯೋಗಿಗಳು ವಿದ್ಯಾಭ್ಯಾಸಕ್ಕಾಗಿ ಗೋವಿಂದ ಭಟ್ರ ಶಿಷ್ಯರು ಅವರು. ಶರೀಫನಿಗೆ ಮತ್ತು ಸಂಗಮನಾಥರಿಗೆ ಬ್ರಹ್ಮೋಪದೇಶವನ್ನ, ತರ್ಕಶಾಸ್ತ್ರವನ್ನ, ಸಿದ್ಧಾರೂಢರ ತತ್ವವನ್ನ, ನಿಜಗುಣಶಾಸ್ತ್ರವನ್ನ ಸಕಲ ವಿದ್ಯಾಂಗತ ಪಾರಂಗತರಿರ್ತಕ್ಕಂಥ ಗೋವಿಂದ ಭಟ್ಟರು ಅಭ್ಯಾಸವನ್ನು ಮಾಡಿಸುತ್ತಿರುವಾಗ ಹೊಟ್ಟೆ ಕಿಚ್ಚು ಅನ್ನೋದು ಈ ಕಾಲಲ್ಲ ಯವ್ವ, ಸೃಷ್ಟಿ ಆರಂಭದಿಂದಲೂ ಅದ. ಬ್ರಾಹ್ಮಣರಾಗಿರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ಟರು ಜಂಗಮ ಮೂರ್ತಿಯಾಗಿರುವಂಥ ವಿರಕ್ತರಾಗಿರುವಂಥ ಸಂಗಮನಾಥ ಸ್ವಾಮಿಗಳಿಗೆ ತರ್ಕಶಾಸ್ತ್ರವನ್ನು ಹೇಳುವಾಗ, ಬ್ರಹ್ಮೋಪದೇಶವನ್ನು ಮಾಡುವಾಗ ಬ್ರಾಹ್ಮಣರು ಬರ್ತಾರೆ, ವಠಾರ ಅಂತಾರೆ ಅವ್ರಿಗೆ. ವಠಾರ ಈಗೂ ಬಿಟ್ಟಿಲ್ಲ, ಕೆಲವೊಂದು ಕಡೆ ಇನ್ನೂ ಐತದ, ತಲೆಗೈತೆ. ಬುದ್ಧಿವಂತರಾಗಬೇಕು. ಸುಮಾರು ಒಂದು 10-15 ಜನ ಬ್ರಾಹ್ಮಣ ಸಮುದಾಯದವರು ಬಂದು ಗೋವಿಂದ ಭಟ್ರು ಆನಂದ ಪರವಶವಾಗಿ ಸಿದ್ಧಪತ್ರಿ ಸೋಮರಸಗಳ ಪಾನ ಮಾಡುತ್ತಾ ಆನಂದ ಪುರುಷರವರೆಲ್ಲ. ಮುಂದೆ ಬರ್ತದ ವಿಚಿತ್ರವಾದ ಲೀಲೆಗಳು. ಆರಾಮ ಮಣ್ಣಿನ ತತ್ರಾಣಿಯೊಳಗೆ ಆನಂದ ಮಾಡ್ತಿದ್ರು. ಆನಂದ ಮಾಡ್ತಿದ್ರು ಅಂದ್ರ ಶಂಕ್ರಿ ತಗೊಂತಿದ್ರು. ಶಂಕ್ರಿ ಅಂದ್ರೆ ಅವರು ತಗೊಂಡಾರಿ, ನಾವ್ಯಾಕೆ ಬಿಡಬೇಕಂತೇಳಿ. ಇವು ಮದ್ಯಪಾನ ಮಾಡ್ತಾವ, ಮದ್ಯಪಾನಕ್ಕೂ ಬ್ಯಾರೆ. ಅವರೆಲ್ಲ ಸಿದ್ಧಿ ಪುರುಷರವರು. ಆನಂದವಾಗಿ ಶಂಕರಿಯನ್ನ ತಗೊಂಡು ಬಂದು ಗಾಂಜಾವನ್ನು ಸೇದಿಕೊಂಡು ಗುಡಿಗೇರಿಯ ಕಲ್ಮಠದೊಳಗ ಬ್ರಹ್ಮೋಪದೇಶವನ್ನು ತರ್ಕಶಾಸ್ತ್ರವನ್ನು ಹೇಳುವಾಗ 10-15 ಜನ ಬ್ರಾಹ್ಮಣರು ಬರ್ತಾರೆ. ಬ್ರಾಹ್ಮಣರು ಬಂದು ಗೋವಿಂದ ಭಟ್ರೇ ಅಂತೇಳಿ ಎಲ್ಲರೂ ಬಂದು ನಮಸ್ಕಾರ ಮಾಡಿ ನಮಗೊಂದು ವಚನ ಕೊಡಬೇಕು, ನಾವು ಒಂದು ಮಾತು ಕೇಳ್ತೀವಿ, ನಮ್ಮ ಮಾತು ನಡೆಸಬೇಕಂದಾಗ ಆನಂದದಲ್ಲಿ ದೇವಿ ಆರಾಧಕರಾಗಿರ್ತಕ್ಕಂಥ ಗೋವಿಂದ ಭಟ್ರು ಬೇಕಾದ ಕೇಳ್ರು ಮಕ್ಕಳ ನಾನು ಕೊಡ್ತೀನಿ ಅಂತೇಳಿ ವಚನ ಕೊಡ್ತಾರೆ. ವಚನವನ್ನ ಕೊಟ್ಟಾಗ ಏನಿಲ್ಲ, ಮಾತು ಕೊಟ್ಟಿರಿ, ಮಾತು ತಪ್ಪಬಾರ್ದು. ಏನು ಹೇಳ್ರಪ್ಪ? ಏನಿಲ್ಲ, ವಿರಕ್ತನಾಗಿರ್ತಕ್ಕಂಥ ಜಂಗಮ ಮೂರ್ತಿಗೆ ನೀವು ತರ್ಕಶಾಸ್ತ್ರ ಹೇಳಬಾರದು. ನಿಮ್ಮ ವಿದ್ಯೆ ಕೇವಲ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಮಾತ್ರ ಮೀಸಲಿರಲಿ, ಅವನಿಗೆ ನೀವು ಪಾಠ ಹೇಳಬೇಡ್ರಿ ಅಂದಾಗ ಗೋವಿಂದ ಭಟ್ರ ಮನಸ್ಸಿಗೆ ಬಹಳ ನೋವಾಗ್ತದೆ. ಏನು ವಿಚಿತ್ರ ಪ್ರಪಂಚವಿದು, ಏನು ವಿಚಿತ್ರ ಜಗತ್ತ. ತಮ್ಮ ತಮ್ಮ ಜಾತಿಯ ಮೂಲವನ್ನು ಹಿಡ್ಕೊಂಡು ಹೋದ್ರಲ್ಲ, ಎಷ್ಟು ಕೀಳು ಮಟ್ಟದ ವಿಚಾರಗಳು ಇವರಲ್ಲಿವೆ.
ಎಷ್ಟು ಕೀಳು ಮಟ್ಟದ ಭಾವನೆ. ಸಂಗಮನಾಥ ಗುರುಗಳು ನನಗೆ ಪಾಠ ಹೇಳ್ತಾರೆ ಅಂತ ತಿಳ್ಕೊಂಡು ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ತಣ್ಣೀರ ಸ್ನಾನವನ್ನು ಮಾಡಿ ಎದೆಗಪ್ಪಿದ ಇಷ್ಟ ಲಿಂಗವನ ಪೂಜೆಯನ್ನು ಮಾಡಿ ಗುರುವಿನ ಬರುವಿಕೆಗಾಗಿ ಕಾದು ಕುಳಿತಿಹರು. ಗುಡಿಗೇರಿಯ ಕಲ್ಮಠದೊಳಗ ಕುಳಿತಿರುವಾಗ ಆನಂದ ಪರವಶರಾಗಿರಬಹುದಾಗಿರುವಂತ ಗೋವಿಂದ ಭಟ್ರು ಬಂದಾಗ ಗುರುವಿನ ಚರಣಕಮಲಗಳಿಗೆ ಎರಗಿದ. ಆಗ ಗುರುಗಳು ಕಣ್ಣಾಗ ಆನಂದದ ಬಾಷ್ಪಗಳು ಬರ್ತಾವ. ವಿದ್ಯೆಯನ್ನು ಹೇಳಿಕೊಡಬೇಕು, ಪಾಠವನ್ನು ಹೇಳಬೇಕಂದ್ರ ಬ್ರಾಹ್ಮಣ ಸಮುದಾಯಕ್ಕೆ ನಾನು ಮಾತು ಕೊಟ್ಟಿನಿ. ಸಂಗಮನಾಥ, ಸಂಗಮನಾಥ, ಇವತ್ತಿನಿಂದ ನಿನಗೆ ನಾನು ಪಾಠ ಹೇಳೋದಿಲ್ಲಪ್ಪ. ಕಾರಣ ಮಾತು ಕೊಟ್ಟಿನಿ, ಪಾಠ ಹೇಳೋಂಗಿಲ್ಲ. ಶಿಷ್ಯನ ಕಣ್ಣಂಚಿನಲ್ಲಿ ನೀರು ಬರ್ತು. ಬುದ್ಧಿ, ನಾನು ಯಾವ ಅಪರಾಧ ಮಾಡಿಹೇನೆಂದು ನನಗೆ ಪಾಠ ಹೇಳೋದಿಲ್ಲ. ವಿದ್ಯಾ ಕಲಿಬೇಕೆಂಬ ಬಯಕೆ ಇದೆ. ಯಾಕೆ ನನಗೆ ಹೇಳೋಂಗಿಲ್ಲ ಅಂದ ಕಾರಣ ಕೇಳಬೇಡ. ನೀನು ವಿದ್ಯಾವಂತನಾಗಬೇಕು, ತರ್ಕಶಾಸ್ತ್ರವನ್ನ, 18 ಪುರಾಣವನ್ನ, 6 ಶಾಸ್ತ್ರವನ್ನ ಅಧ್ಯಯನ ಮಾಡಬೇಕಂದ್ರೆ ಹೋಗು, ಬಳ್ಳಾರಿ ಜಿಲ್ಲೆಯ ಕುರುಗೋಡ ತಾಲೂಕಿನೊಳಗೆ ಉರುವಕೊಂಡ ಅಂತ ಒಂದು ಊರು ಬರ್ತದೆ, ಉರುವಕೊಂಡ. ನನಗೆ ಪಾಠವನ್ನು ಹೇಳಿರುವಂತ ಉರುವಕೊಂಡದ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳದರ, ಅಲ್ಲಿ ಹೋಗಿ ನೀ ಅಧ್ಯಯನ ಮಾಡುವಂದಾಗ, ಯಪ್ಪ, ಯಾವ ಅಪರಾಧಕ್ಕಾಗಿ ಈ ಶಿಕ್ಷೆ? ನಿನ್ನಲ್ಲಿ ಅಭ್ಯಾಸ ಮಾಡಬೇಕು, ನಿನ್ನನ್ನು ನಾನು ಗುರುವೆಂದು ಸ್ವೀಕರಿಸಬೇಕೆನ್ನುವಂಥ ಮನೋಭಾವನೆಯಿಂದ ಬಂದಾಗ ಯಾಕ್ರಿ ಯಪ್ಪ ಅಂದಾಗ, ಕೇಳಬೇಡು ಸಂಗಮನಾಥ, ನನ್ನ ಆಶೀರ್ವಾದ ಜಗನ್ಮಾತ ಶಾಂಭವಿ ಆಶೀರ್ವಾದ ನಿನಗೈತು, ಚಿಂತೆ ಮಾಡಬೇಡು. ಗುರುವಿನ ಅಂತಃಕರಣ ಅನ್ನೋದು ನಿನ್ನ ಮ್ಯಾಲೈತಿ, ನೀನು ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಬೋಧನೆಯನ್ನ ಮಾಡುವಾಗ ಶರೀಫನನ್ನ ಕರ್ಕೊಂಡು ಅದೇ ಸಮಯಕ್ಕನುಸಾರವಾಗಿ ಇಮಾಮ ಸಾಹೇಬ ಕರ್ಕೊಂಡು ಬಂದ. ಶಿಷ್ಯನಾಗಿರುವಂಥ ಶರೀಫನನ್ನ ನೋಡಿ ಗುರುವಿಗೆ ಎಲ್ಲಿಲ್ಲದ ಆನಂದವಾಗ್ತದ, ಬಹಳ ಸಂತೋಷವಾಗ್ತದ. ಬಾರೋ ಶರೀಫ, ನಿನ್ನ ಬರುವಿಕೆಗಾಗಿ ಕಾದು ಕುಳಿತಿಹನ, ಬಾರೋ ಶರೀಫ ಎಂದಾಗ ಶರೀಫ ಗುರುವಿನ ಚರಣ ಕಮಲಗಳಿಗೆ ದೀರ್ಘದಂಡವತ್ತ ಪ್ರಣಾಮಗಳನ್ನು ಹಾಕಿ ನಮಸ್ಕಾರ ಮಾಡಿದ. ಕೆಲವು ದಿವಸ ಶರೀಫನಿಗೂ ಸಂಗಮನಾಥನಿಗೂ ಸಖ್ಯ ಬೆಳೀತದ, ಗೆಳೆತನ ಬೆಳೀತದ. ದೈನಂದಿನ ಬದುಕಿನಲ್ಲಿ ಅಧ್ಯಯನವನ್ನು ಮಾಡುವಾಗ ಸಂಗಮನಾಥರು ಬಹಳಷ್ಟು ದೂರದಿಂದ ಕೂಡಬೇಕು, ದೂರದಲ್ಲಿ ಕೂಡಬೇಕು. ಕೆಲವು ಬ್ರಾಹ್ಮಣ ಹುಡುಗರು ಬಂದು ಪಾಠ ಕೇಳಬೇಕು, ಗೋವಿಂದ ಭಟ್ಟರ ಹತ್ರ ಬರಬೇಕು, ಪಾಠ ಕೇಳಬೇಕು, ತಮ್ಮ ಮನೆಗೆ ತಾವು ಹೋಗಬೇಕು. ಆದರೆ ಗುರುವಿನ ಸೇವೆಯನ್ನು ಮಾಡುವುದು ಶರೀಫ ಮಾತ್ರ ಸೇವಾ ಮಾಡ್ತಿದ್ದ.
ಕೈ ಹಿಡಿದ ಧರ್ಮಪತ್ನಿಯಾಗಿರುವಂತಹ ಗುರು ಗೋವಿಂದ ಭಟ್ಟರ ಧರ್ಮಪತ್ನಿ ಲಕ್ಷ್ಮೀದೇವಿ. ಶರೀಫನ ಕಂಡ್ರೆ ಬಹಳ ಪ್ರೀತಿ. ನನ್ನ ಹಿರೇ ಮಗ ಶರೀಫ ಅಂತ ಕರಿತಿದ್ಲು ಆ ತಾಯಿ. ಇದು ಬ್ರಾಹ್ಮಣರ ನೋಡುಗರ ಕಣ್ಣು ಕೆಂಪಡರಿದು, ಏನು ವಿಚಿತ್ರವಿದು. ನಾವು ಬ್ರಾಹ್ಮಣರು, ಕಳಸದ ಗುರು ಗೋವಿಂದ ಭಟ್ರು ಒಬ್ಬ ಮುಸಲ್ಮಾನ ಕರ್ಕೊಂಬರ್ತಾರ, ಒಬ್ಬವ ಜಂಗಮ ಮೂರ್ತಿನ ಕರ್ಕೊಂಬರ್ತಾರ. ನಮ್ಮ ಬ್ರಾಹ್ಮಣರ ಮೇಲೆ ಅವರಿಗೆ ಅಭಿಮಾನವಿಲ್ಲ. ಜಾತೀಯತೆಯ ಹುಚ್ಚು ಇವರಿಗೆ ಹಿಡ್ದದ, ಜಾತೀಯತೆ ಹುಚ್ಚು ಹಿಡ್ದದ. ವಿದ್ಯೆಯನ್ನು ಅಭ್ಯಾಸ ಮಾಡಬೇಕು, ವಿದ್ಯೆಯನ್ನು ಕಲಿಬೇಕಂದ್ರೆ ಎಲ್ಲವನ್ನ ತ್ಯಾಗ ಮಾಡಬೇಕು. ವಿದ್ಯೆಯನ್ನು ಕಲಿಯುವಂಥ ಮಕ್ಕಳು ನಿದ್ರೆಯನ್ನ, ಸುಖವನ್ನ ತ್ಯಾಗ ಮಾಡಿದಾಗ ಮಾತ್ರ ವಿದ್ಯೆ ಬರ್ತದಿಲ್ಲ ಅಂದ್ರೆ ಸುಮ್ಮನೆ ಬರುವುದಿಲ್ಲ, ಸುಮ್ಮನೆ ಬರುವುದಿಲ್ಲ. ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದಕ್ಕೆ ಕೆರವಾಗಿ ಹತ್ತಿರದಲ್ಲಿದ್ದು ಸೇವೆ ಮಾಡಿದಾಗ ಮಾತ್ರ ಗುರು ಒಲಿತಾನ, ಇಲ್ಲಾಂದ್ರೆ ಗುರು ಒಲಿಯಂಗಿಲ್ಲ. ಗುರುವಿನ ಕರುಣೆ ಪಡ್ಕೋಬೇಕಾದ್ರೆ ಪೂರ್ವ ಜನ್ಮದ ಸುಕೃತದ ಭಾವ ಬೇಕು. ಮೊದಲು ನೀನು ಇಲ್ಲಿಂದ ಹೋಗು. ಸಂಗಮನಾಥರೊಡನೆ ಶರೀಫರು ಕೆಲವು ದಿವಸ ಅಧ್ಯಯನ, ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿದಾಗ ಗುರುವನ್ನು ಬಿಟ್ಟು ಹೆಂಗೆ ಹೋಗಲಿ ಅಂತ ತಿಳ್ಕೊಂಡು ಸಂಗಮನಾಥರು, ವಿರಕ್ತರಾಗಿರುವಂಥ ಸಂಗಮನಾಥರು ಆಗಿನ ಕಾಲಕ್ಕೆ ಏನು ಇದ್ದಿಲ್ಲ, ನಡ್ಕೊಂತ ನಡ್ಕೊಂತ ಬಳ್ಳಾರಿ ಜಿಲ್ಲೆಗೆ ಹೋಗ್ತಾರ. ಗುರು ಶಿಷ್ಯರನ್ನ ದೂರ ಮಾಡಿದ ಕೆಲವು ಪಾಪಿಗಳು ಮನುಷ್ಯನೊಳಗನ ಆನಂದ ಪಡ್ತಾರ, ಮನುಷ್ಯನೊಳಗ ಆನಂದ ಪಡ್ತಾರ. ಹೊಟ್ಟೆ ಕಿಚ್ಚನ್ನೋದು ಕಾಲ ಕಾಲಕ್ಕೆ ಐತಿ ಅವ್ವ, ಯಾವ ಕಾಲಕ್ಕೂ ಬಿಟ್ಟಿಲ್ಲ. ಶಿವಯೋಗ ಮಂದಿರದೊಳಗ ಗಾನಯೋಗಿ ಪಂಚಾಕ್ಷರ ಗುರುಗಳು 70-80 ಕಣ್ಣಿಲ್ಲದ ಕಾಲಿಲ್ಲದ ಮಕ್ಕಳಿಗೆ ಸಂಗೀತ ಅಭ್ಯಾಸವನ್ನು ಹೇಳುತ್ತಿರುವಾಗ ಕಾರ್ಕೊಂಡ್ರು ಕೆಲವು ಕಮಿಟಿಯವರು ಬರ್ತಾರೆ. ಏನ್ರಿ ಹಾನಗಲ ಕುಮಾರಸ್ವಾಮಿಗಳಿಗೆ ಹೇಳ್ತಾರ, ಯಪ್ಪ ಪಂಚಾಕ್ಷರ ಗವಾಯಿಗಳು ಬಂದಾಗಲಿಂದ 70-80 ಜನ ಕುರುಡ್ರು ಕುಂಟ್ರು ಎಲ್ಲರೂ ಇಲ್ಲಿ ಬಂದಾರ. ಶಿವಯೋಗ ಮಂದಿರ ಅನ್ನೋದು ಕೇವಲ ಸಾಧಕರಿಗೆ ಮಾತ್ರ, ಒಟುಗಳಿಗೆ, ಸಮಾಜಕ್ಕೆ ಸನ್ಯಾಸಿಯಾಗುವಂಥವರಿಗೆ ಮಾತ್ರ ಇದು ಶಿವಯೋಗ ಮಂದಿರ. ಆದ್ರ ತಪ್ಪು ತಿಳ್ಕೊಬ್ಯಾಡ್ರಿ. ದಿನದಿಂದ ದಿನಕ್ಕೆ ಗವಾಯಿಗಳ ಸಂಗೀತದಿಂದ ಇಲ್ಲಿ ಅಧ್ಯಯನ ಮಾಡುವ, ಅಭ್ಯಾಸ ಮಾಡುವ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದ. ಹೇಗಾದ್ರೂ ಮಾಡಿ ಪಂಚಾಕ್ಷರ ಗವಾಯಿಗಳನ್ನ ಶಿವಯೋಗ ಮಂದಿರದಿಂದ ಬಿಟ್ಟು ಹೊರಗೆ ಹಾಕಬೇಕಂತೈತಿ ಸಮಾಜ. ಕಣ್ಣಿಲ್ಲದವ್ರಿಗೆ ಸಹಿತ ಬಿಟ್ಟಿಲ್ಲ ನಮ್ಮ ಜನ. ಹಾನಗಲ್ಲ ಕುಮಾರ ಶಿವಯೋಗಿಗಳು ಪಂಚಾಕ್ಷರ ಗವಾಯಿಗಳಿಗೆ ಬಂದು ಹೇಳ್ತಾರ, ಪಂಚಾಕ್ಷರಿ, ನೀನು 60-70 ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾಳೆ ಬೆಳಿಗ್ಗೆ ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕು. ಶಿವಯೋಗ ಮಂದಿರವನ್ನು ಬಿಟ್ಟು ಹೋಗಬೇಕಂದಾಗ ಪಂಚಾಕ್ಷರ ಗುರುಗಳಂತಾರ, ತಂದೆ ನೀನು, ತಾಯಿ ನೀನು, ಎನಗೆ ಬಂಧು ಬಳಗ ನೀನು ಗುರುದೇವ.
ಯಪ್ಪ, ಹುಟ್ಟು ಕುರುಡನಾಗಿರುವಂತ ಕಣ್ಣಿಲ್ಲದ ನಾನು, ಕಣ್ಣಿಲ್ಲದ, ಕಾಲಿಲ್ಲದ, ಕೈ ಇಲ್ಲದ ಮಕ್ಕಳು ಕರ್ಕೊಂಡು ಎಲ್ಲಿಗೆ ಹೋಗ್ಲಿ ನನ್ನಪ್ಪ, ನಾನು ಎಲ್ಲಿಗೆ ಹೋಗ್ಲಿ? ಗುರುವೇ, ನಿನ್ನ ಬಿಟ್ಟು ನಾನು ಬದುಕಿರಲಾರನು ಯಪ್ಪ, ನಾನು ಒಲ್ಲೆ, ನಿನ್ನ ಬಿಟ್ಟು ಹೆಂಗಿರಲಿ ಅಂದಾಗ ಹಾನಗಲ್ಲ ಕುಮಾರ ಶಿವಯೋಗಿಗಳ ಕಣ್ಣಂಚಿನಲ್ಲಿ ನೀರು ಬರ್ತಾವ. ಕಣ್ಣಿಲ್ಲದ ಗವೈನ ಕಳಸಕ್ಕ ಮನಸ್ಸಲ್ಲ, ಖರೆ ಸಮಾಜ ಚುಚ್ಚಾಕತೈತೆ, ಚಾಡಿ ಚುಚ್ಚಾಕತೈತೆ, ಮೊದಲು ಬಿಟ್ಟು ಅವ್ರನ್ನ ಕಳಿಸ್ರಿ ಕಳಿಸ್ರಿ. ಗವಾಯಿ, ಪಂಚಾಕ್ಷರ ಗವಾಯಿ, ನೀನು ಎಲ್ಲಿರ್ತಿದಿ ಅಲ್ಲಿ ನನ್ನ ಆಶೀರ್ವಾದ ಆಯಿತು. ಕರ್ನಾಟಕದ ಜನರ ಮನಸ್ಸು ಬಹಳ ದೊಡ್ಡದೈತು, ಹೋಗು, ಅನ್ನದಾನವನ್ನ ಮಾಡ್ತಾರ, ಪ್ರಸಾದವನ್ನು ಕೊಡ್ತಾರ. ಕಣ್ಣಿಲ್ಲದ ಮಕ್ಕಳನ್ನ ಕರ್ಕೊಂಡು ಹಳ್ಳಿ ಹಳ್ಳಿಗಳನ್ನೆಲ್ಲ ಸಂಚಾರ ಮಾಡಿ ಭಿಕ್ಷೆಯನ್ನು ಬೇಡಿ ಅವರಿಗೆ ಅನ್ನ ಹಾಕು, ಉಚಿತವಾದ ವಿದ್ಯೆಯನ್ನು ಕೊಡು. ಗವಾಯಿ, ನಿನ್ನ ಕೀರ್ತಿ ಅಜರಾಮರವಾಗಲಿ. ಪಂಚಾಕ್ಷರಿ, ಯಾವತ್ತು ನನ್ನ ಕರುಣೆ ನನ್ನ ಆಶೀರ್ವಾದ ನಿನ್ನ ಹಿಂದೆ ಇರ್ತದೆ, ಹೋಗು ಅಂದಾಗ ಒಲ್ಲದ ಮನಸ್ಸಿನಿಂದ ಕಣ್ಣಿಲ್ಲದ ಪಂಚಾಕ್ಷರ ಗವಾಯಿಗಳನ್ನ ಬಿಟ್ಟಿಲ್ಲ ಈ ಸಮಾಜ. 60-70 ಅನಾಥ ಮಕ್ಕಳನ್ನ, ಅಂಧ ಮಕ್ಕಳನ್ನ ಕರ್ಕೊಂಡು ಶಿವಯೋಗ ಮಂದಿರವನ್ನು ಬಿಟ್ಟು ಬರಬೇಕಾಗ್ತದ ಈ ಜಗತ್ತಿನಾಗ ಹೊಟ್ಟೆ ಕಿಚ್ಚು. ಸಂಸಾರದಾಗ ಅಷ್ಟ ಅಲ್ಲ ಯವ್ವ, ಸನ್ಯಾಸಿಗಳಿಗೆ ಬಿಟ್ಟಿಲ್ಲ ತಾಯಿಗಳೇ. ಹಂಗ ಉರುವ ಕೊಂಡಕ್ಕ ಹೋಗ್ತಾರ. ಸಂಗಮನಾಥ ನಡ್ಕೊಂತ ನಡ್ಕೊಂತ ಹೋಗ್ತಾನ. 14 ವರ್ಷದ ಬಾಲಕ. ಅಲ್ಲಿ ಉರುವಕೊಂಡ ಗುರುಗಳಾದ ಕರಿಬಸವೇಶ್ವರ ಮಹಾಸ್ವಾಮಿಗಳಿಂದ ಸಕಲ ವಿದ್ಯೆಯನ್ನು ಕಲಿತಾ ಇಲ್ಲಿ ಶರೀಫ ದಿನನಿತ್ಯಲೂ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಎದ್ದು ಗುರುವಿನ ಮಠದ ಅಂಗಳದ ಕಸವನ್ನು ಹುಡುಗಿ ನೀರನ್ನ ಚಿಮುಕಿಸಿ ತಾನು ಸ್ನಾನ ಮಾಡಿಕೊಂಡು ಬಂದು ಗುರುಗಳನ್ನ ಬಟ್ಟೆ ತೊಳಿಬೇಕು, ಗುರುಗಳ ಪಾದ ಸೇವಾ ಮಾಡಬೇಕು. ಮಠಕ್ಕೆ ಯಾರಾದರೂ ಭಕ್ತರು ಬಂದ್ರೆ ಅವರಿಗೆ ಅಡುಗೆಯನ್ನ ಮಾಡಿ ಎಡೆ ಮಾಡಬೇಕು. ಅವರು ಬಿಟ್ಟು ತಿಂದು ಬಿಟ್ಟು ಹೋಗಿರುವಂಥ ಮಣ್ಣಿನ ಪರ್ಯಾಣವನ್ನು ತೊಳಿಬೇಕು. ಹಿಂಗ ಸೇವಾ ಮಾಡಕತ್ತಿದ ಶರೀಫ. ಹಿಂಗ ಸೇವಾ ಮಾಡಬೇಕು. ಗುರು ಸೇವಾ ಮಾಡಿದ್ರೆ ವಿದ್ಯೆ ಬೇಗ ಒಲಿತದ, ಇಲ್ಲಂದ್ರೆ ವಿದ್ಯೆ ಒಲಿಯಂಗಿಲ್ಲ. ಶ್ರೀ ಗುರು ವಚನೋಪದೇಶವ ನಾಲಿಸಿದಾಗಳಹುದು ನರರಿಗೆ ನಿಜ ಮುಕ್ತಿ ಅಂತಾರ ನಿಜಗುಂಡ್ರು. ಗುರು ಏನು ಹೇಳ್ತಾನ ಅದನ್ನ ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು. ಅಂದಾಗ ಒಲಿಮೆ ಆಗ್ತದೆ, ಸುಮ್ಮ ಸುಮ್ಮನೆ ಒಲಿಮೆ ಆಗಂಗಿಲ್ಲ. ಯೋಗ್ಯ ಗುರು ಸಿಗಬೇಕಾದ್ರ ಶಿಷ್ಯ ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು ಈ ಸಮಾಜದೊಳಗ. ಯೋಗ್ಯವಾದ ಗುರುಗಳು ಸಿಗಬೇಕಾದ್ರೆ ಶಿಷ್ಯರು ಮತ್ತು ಭಕ್ತರು ಮಾಡಿದ ಪುಣ್ಯ ಬೇಕು. ಯೋಗ್ಯವಾದ ಶಿಷ್ಯ ಮತ್ತು ಭಕ್ತರು ಸಿಗಬೇಕಾದ್ರೆ ಗುರು ಮಾಡಿದ ಪುಣ್ಯ ಬೇಕು. ಅಂದಾಗ ಬದುಕು ಸಾರ್ಥಕವಾಗ್ತದ, ಇಲ್ಲವಂದ್ರೆ ಆಗೋಂಗಿಲ್ಲ. ಕೆಲವರಿಗೆ ಸಿಕ್ಕಿರ್ತಾರೆ ಗುರುಗಳು. ಗುರುಗಳು ಪ್ರವಚನ ಮಾಡಕ್ಕೆ ಹಳ್ಳಿ.